ಹಾಯ್, ನಮಸ್ತೆ, welcome back to my channel.
ಓ ನೀರದ ನೋಡಿ ಇಲ್ಲಿ.
ಇವತ್ತಿನ ವ್ಲಾಗಲ್ಲಿ ನಾವು ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಗಿಣಿ ಕಾಲು ತೊಳ್ಕೊಳಗಿರಿ ನೀರು.
ಇದು ತಮಿಳ್ನಾಡಿನ ಮೆಟ್ಟೂರಲ್ಲಿದೆ. ಅಲ್ಲಿ ಏನು ವಿಶೇಷತೆ ಅಂತ ನೋಡೋಣ ಬನ್ನಿ.
ಓ ಹಿಡಿಬೇಡ ಬಾ ವಾಕ್ಯ. ನಳ್ಳಿ ನೋಡ್ಕೊಂಡು ನೋಡ್ಕೊಂಡು ಇದು ನೀವು ಇಲ್ಲೇ ಕಮಂಗ್ಳಿ ಕೋಳಿ ತಗೊಂಡು ಸಿಕ್ಕಾಕಿದ್ದಿಲ್ಲ ಯಾರಳು ಆ ಕಡೆಯಿಂದ ಬರ್ಬೇಕೇನೋ. ಇಲ್ಲೇ ಹೊಡ್ಕೊಡ್ತಾಳ ಬಾ.
ಫ್ರೆಂಡ್ಸ್, ಇಲ್ಲಿ ದೇವರಿಗೆ ಹರಕೆ ಮಾಡ್ಕೋತಾರೆ, ಅದು ಪ್ರಾಣಿಗಳನ್ನ. ಇಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಹೋಗ್ತಾರೆ. ಒಂದು ವಿಶೇಷತೆ ಏನಂದರೆ, ಯಾರು ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ, ಕುಡಿಯೋದು ಬಿಡಲ್ಲ, ಅವ್ರಿಗೆಲ್ಲ ಇಲ್ಲಿ ಕೈಗೆ ಕೆಂಪು ದಾರನ ಕಟ್ತಾರೆ. ಇಷ್ಟು ಎಷ್ಟು ಮಂತು ನೀನು ಡ್ರಿಂಕ್ಸ್ ಬಿಡ್ತೀಯಾ ಅಂತ ಹೇಳಿ ಶಪಥ ಮಾಡಿ ಇದು ಮಾಡ್ತಾರೆ ಇಲ್ಲಿ ಈ ದೇವಸ್ಥಾನದಲ್ಲಿ.
ದಾರ ಕಟ್ಸ್ಕೊಂಡ್ರೆ ಗ್ಯಾರಂಟಿ ಗೊತ್ತದು ಕುಡಿಯೋದಿರೋ ಬಿಡೆ ಅಂತ. ಜಗಪತಿಗ ಮೂರು ತಿಂಗ್ಳು ಟೈಮ್ ಕೊಟ್ಬಿಟ್ಟು ಬಿಡಿಸ್ಬಿಡು. ಶಾಮಿ ಕೈ ಮುಗಿಯಪ್ಪ. ಓ ಎಲ್ರಿಗೂ ಹೆಚ್ಚು ಬಿಡವ. ಹ್ಞೂ ಕೂಚಿ ಹತ್ತು ನಿಮಿಷ. ಎಲ್ಲ ಹೋಯ್ತಾ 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 ಅಲ್ಲಿ ಡ್ಯಾಮ್ಗ
ಎಲ್ಲಿ ಬಾತ್ಕೋಳಿಯ?
ಸ್ನಾನ ಮಾಡ್ಕೊಬಂದು ಬಂಡ ಆಯ್ತಲ್ಲ ರೌಂಡು. ಯಾವಾಗಲೂ ಬಲಗಡೆ ಆ ಕಡೆ ಹಿಂದಿಳಿಗೆ ಈ ಕಡೆ ಬರಬೇಕು. ಹ್ಞೂ.
ಇಲ್ಲಿನ ವಿಶೇಷತೆ ಏನಂದರೆ ಹರಕೆ ಕಟ್ಕೋತಾರೆ. ಅಲ್ಲಿ ಕೋಳಿ ಕಾಲು ಕಟ್ಟೋದು. ಕೋಳಿ ಕಾಲು ಯಾಕೆ ಕಟ್ತಾರೆ ಅಂದರೆ ಶತ್ರುಗಳಿರ್ತಾರಲ್ಲ, ಅವರು ಕಾಟ ಕೊಡ್ತಾ ಇರ್ತಾರಲ್ಲ, ಅದು ನಿವಾರಣೆ ಆಗಲಿ ಅಂತ. ಒಳೊಳಗೇನೆ ಹಿತಶತ್ರುಗಳು ಅಂತಾರಲ್ಲ ಅವರು, ಅವ್ರಿಗೆ ಈ ಥರ ಇಲ್ಲಿ ಕೋಳಿ ಕಾಲು ಕಟ್ಟಿ ಅವರಿಗೆ ಮುನಿಯಪ್ಪನಿಗೆ ಅರ್ಪಿಸ್ತಾರೆ. ಇಲ್ಲಿನ ಪದ್ಧತಿ ಅದು.
நான் சம்பளத்துக்கு வேலை செய்கிறேன், மாதம் செய்கிறேன். மூவாயிரத்து ஐயாயிரம் ரூபா செய்யணும். ஐயாயிரம் ரூபா கேட்க முடியுமா சொல்லிட்டு
ಫ್ರೆಂಡ್ಸ್, ಇದೆಲ್ಲ ಮುಗಿಸಿ ಹಾಗೆ ಅಲ್ಲಿ ಮೆಟ್ಟೂರು ಡ್ಯಾಮ್ ಇದೆ, ಡ್ಯಾಮ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಎಷ್ಟು ನೀರಿದೆ ಅಂತ ನೋಡೋಣ ಅಂತ ಬನ್ನಿ, ಹೇಗಿದೆ ಅಂತ ನೋಡೋಣ.
ಮುರಿನೇ ಇಲ್ವಲ್ಲ ಅವ್ನು ಬಾಳೆಹಣ್ಣು ಅವನು.
ಬಾ ಕರ್ಕೊಂಬ ಹುಷಾರಾಗ. ಮೇಲ ರೋಡ್ ಥರ ಇದ್ದಾಗೆ ಮೇಲೆ ಹಾಂ ಹತ್ತು ಹೋಗ್ಬೋದಲ್ವ? ಎಲ್ಲ ಸೌಂಡ್ ಐತಲ್ಲ, ಅಲ್ಲಿಗೆ ಬಿಡೋದಿಲ್ವ? ಮೊದಲೇ ಬಿಡ್ತಿರಲ್ವ?
ಫ್ರೆಂಡ್ಸ್, ಮುನೇಶ್ವರಸ್ವಾಮಿ ದೇವಸ್ಥಾನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ.
ಮನೇಲಿ ಮಡ್ಬಿಟ್ಟು ಬಂದೆ ನಾನು.
Thank you.
ಬರ್ತೀನಿ ಅದು ಕಾಸಾಗಿ.